ಶಿವ ತ್ರಿಪುರ ಸಂಹಾರವನ್ನ ಮಾಡ್ತಾ ಇದ್ದಂಥ ಸಮಯದಲ್ಲಿ ತ್ರಿನೇತ್ರಧಾರಿಯಾದ ಶಿವ ತನ್ನ ಮೂರನೇ ಕಣ್ಣನ್ನ ಸಹ ತೆರೆದು ಆಕಾಶದಲ್ಲಿದ್ದ ತ್ರಿಪುರಗಳ ಕೀಲನ್ನ ಮೇಲ್ಮುಖವಾಗಿ ನೋಡ್ತಾ ಇದ್ದ. ಸಾಮಾನ್ಯವಾಗಿ ಶಿವನ ಎರಡು ಕಣ್ಣುಗಳು ತೆರೆದಿರುತ್ತೆ, ಮೂರನೇ ಕಣ್ಣು ಅಪರೂಪಕ್ಕೆ ತೆರೆಯೋದು. ಆದರೆ ತ್ರಿಪುರ ಸಂಹಾರ ಸಮಯದಲ್ಲಿ ಶಿವ ತನ್ನ ಮೂರನೇ ಕಣ್ಣನ್ನ ತೆಗೆದಿದ್ದ. ಆಗ ಶಿವನ ಮೂರು ಕಣ್ಣುಗಳಿಂದ ನೀರಿನ ಹನಿಗಳು ಹಿಮದ ಭೂಮಿಯ ಮೇಲೆ ಬಿತ್ತು. ಶಿವನ ಕಣ್ಣಿಂದ ಬಿದ್ದ ಆ ಹನಿಗಳು ಯಾವ ಜಾಗದಲ್ಲಿ ಬಿತ್ತೋ ಅಲ್ಲಿ ರುದ್ರಾಕ್ಷಿಯ ಮರಗಳು ಹುಟ್ಕೊಂಡ್ವು. ರುದ್ರನ ಕಣ್ಣುಗಳಿಂದ ಹುಟ್ಟಿದ ಕಾರಣಕ್ಕೆ ಇದಕ್ಕೆ ರುದ್ರಾಕ್ಷಿ ಅನ್ನೋ ಹೆಸರು ಬಂತು. ಮತ್ತೊಂದು ನಂಬಿಕೆ ಏನಂದ್ರೆ, ಒಂದು ಸುದೀರ್ಘ ತಪಸ್ಸಿನ ಸಮಯದಲ್ಲಿ ಶಿವನ ಕಣ್ಣುಗಳಿಂದ ಹೊರಬಿದ್ದ ಬಿಂದುಗಳು ಭೂಮಿಯನ್ನ ಸ್ಪರ್ಶಿಸಿ ಅದೇ ರುದ್ರಾಕ್ಷಿಯಾಯ್ತು. ಇನ್ನು ರುದ್ರಾಕ್ಷಿಯನ್ನ ಯಾರು ಧರಿಸ್ತಾರೋ ಪಾಪಗಳು ಅವರನ್ನ ಮುಟ್ಟೋದಿಲ್ಲ. ಇದನ್ನ ಧರಿಸೋದಕ್ಕೆ ಒಂದು ಪ್ರತ್ಯೇಕ ವಿಧಾನ ಇದೆ ಅಂತ ಗೊತ್ತಾ? ಮೊದಲು ಇದನ್ನ ಆಕಳ ಹಾಲಿನಲ್ಲಿ ತೊಳೆದು ಆನಂತರ ನೀರಿನಲ್ಲಿ ತೊಳೆದು ಓಂ ನಮಃ ಶಿವಾಯ ಈ ಮಂತ್ರವನ್ನ ನೂರ ಎಂಟು ಸಲ ಜಪಿಸಿ ಪೂಜೆ ಮಾಡಿ ಸೋಮವಾರ ಬೆಳಗ್ಗೆ ಶಿವ ದರ್ಶನವನ್ನ ಮಾಡಿ ಧರಿಸಿದ್ರೆ ರುದ್ರಾಕ್ಷಿಯಿಂದ ನಿಮಗೆ ಸಿಗೋ ಶುಭ ಫಲಗಳು ಹೆಚ್ಚಾಗತ್ತೆ. ಪ್ರತಿನಿತ್ಯ ರುದ್ರಾಕ್ಷ ಧಾರಣವನ್ನ ಮಾಡಿದ್ರೆ ನಿಸ್ಸಂದೇಹವಾಗಿ ಆ ವ್ಯಕ್ತಿ ತಾನೇ ರುದ್ರಾಂಶ ಸಂಭೂತನಾಗ್ತಾನೆ. ಅವನ ಸರ್ವ ಪಾಪಗಳೂ ನಾಶವಾಗತ್ತೆ. ಯಾಕಂದ್ರೆ ಶಿವ ಮೊದಲೇ ತುಂಬಾ ಸುಲಭವಾಗಿ ಒಲಿತಾನೆ ಭಕ್ತರಿಗೆ. ರುದ್ರಾಕ್ಷಿಯನ್ನ ಧರಿಸೋದ್ರಿಂದ ಶಿವನ ಇನ್ನಷ್ಟು ಪ್ರೀತಿಗೆ ಪಾತ್ರರಾಗ್ತೀವಿ. ಇನ್ನು ರಾತ್ರಿ ಹೊತ್ತು ಮಲಗುವಾಗ ರುದ್ರಾಕ್ಷಿಯನ್ನ ಬಿಚ್ಚಿಟ್ಟು ಬೆಳಗ್ಗೆ ಎದ್ದಾಗ ಧರಿಸೋದು ಉತ್ತಮ.